ಯಾವ ಊರಾನೆ? bijapur ದ ಆನೆ. ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಕ್ ಬಂತು.
ಈ ರಂಗೇಗೌಡನ ಹೃದಯ ಬಾಣಿನಲ್ಲಿ ಗಾರಿ ಬಿಚ್ಚಿ ಹಾರಾಡುತ್ತಿದೆ ನನ್ನ ಮನವೆಂಬ ಬಾನುಡಿ. ಆ ಬಾನೋಡಿ ಪಕ್ಕವನ್ನು ಕತ್ತರಿಸಿ ಬೀದಿಗೆ ಶಿವ ಹಿರಿದಾಶೆಯನ್ನು ಹೊತ್ತು ಬಂದಿರುವ ಆ ರಾಜೀವ ಮೈಲಾರಿಯನ್ನು ನನ್ನ ಸೇರಿದರ ಮನೆಯಲ್ಲಿ ಗೂಡು ಹಾಕಿ ದಿನಕ್ಕೆ ಒಂದು ಗಂಟೆಯಂತೆ ಚಿತ್ರಹಿಂಸೆ ಕೊಟ್ಟು ಅವರು ನರಳಿ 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 ಸಾಯಿದನು. ನನ್ನ ಕಣ್ಣಾರೆ ಕಂಡು ನಾನು ಸಂತೋಷ ಪಡಬೇಕು. ಸುತ್ತು 25 ಹಳ್ಳಿಯಲ್ಲಿ ನನ್ನ ಹೆಸರು ಪ್ರಜ್ವಲಿಸುತ್ತಿದೆ.
ಈ ಊರಿನಲ್ಲಿ ಯಾರಾದರ ಮೇಲೆ ನಾನು ಕೋಪ ಮಾಡಿಕೊಂಡೆನೆಂಬುದು ಅವರಿಗೆ ತಿಳಿದರೆ ಮರುಕ್ಷಣವೇ ನೇಣು ಬಿಗಿದುಕೊಂಡು ಸುಡುಗಾಡವನ್ನು ಸೇರಿಕೊಳ್ಳುತ್ತಾರೆ. ಏಕೆ ಗೊತ್ತಾ? ಈ ಕವಿಗಳ ಊರಿನ ರಬಕವಿಯ ರಂಗಾದ ರಂಗೇಗೌಡನ ಈ ರಣರಂಗದಲ್ಲಿ ನನ್ನೆದೆಗೆ ಎದೆಗೊಟ್ಟು ಯುದ್ಧ ಮಾಡುವ ಗಂಡು ಹೆಣ್ಣು ಈ ಭೂಮಿಯ ಮೇಲೆ ಹುಟ್ಟಿಲ್ಲ, ಹುಟ್ಟುವುದು ಇಲ್ಲ. ಅಂತಾದ್ರಲ್ಲಿ ಆ ರಾಜೀವ ಮೈಲಾರಿ ನನ್ನೆದುರಾಗಿ ನಿಲ್ಲಲು ಪ್ರಯತ್ನ ಪಡ್ತಾ ಇದ್ದಾರೆ. ಅವರ ಇಡೀ ಸರ್ವ ಆಸ್ತಿಯನ್ನೇ ಸರ್ವನಾಶ ಮಾಡಿ ಅವರು ಬೀದಿಯಲ್ಲಿ ಭಿಕ್ಷೆ ಬೇಡುವುದನ್ನು ನನ್ನ ಕಣ್ಣಾರ್ಲೆ ಕಂಡು ನಾನು ಸಂತೋಷ ಪಡಬೇಕು. 5 ವರ್ಷಕ್ಕೊಮ್ಮೆ ಹೋಟ್ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭಿಕ್ಷಾ ಬೇಡ್ತೀವಿ. ಯಾಕೆ? ನೀವು ಹಾಕುವ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳ್ತೀವಿ, ಎಲ್ಲ ಸಲ್ಲದ ಮಾತುಗಳನ್ನು ಹೇಳ್ತೀವಿ. ತಿನ್ನಾಕ ಅನ್ನ ಕೊಡ್ತೀವಿ, ಕುಡಿಯಾಕ ಹೆಂಡ ಕೊಡ್ತೀವಿ. ಪರಸಂಗ ಬಂದ್ರ ಮಗ್ಗಲದಾಗ ಮನಕೋಲಾಕ ಒಂದು ಹೆಣ್ಣು ಕೊಡ್ತೀವಿ. ಒಟ್ನಲ್ಲಿ ಶೃಂಗಾರ ಮಾಡಿ ನಿಮ್ಮ ಕಡೆ ಓಟ್ ಹಾಕಿಸ್ಕೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ 5 5 5 ವರ್ಷ ನಾವು ಗುಮ್ತೀವಿ, ನೀವು ಗುಮ್ಮಿಸ್ಕೊಳಕ ಬೇಕ. ಈ ರಾಜಕೀಯವರ ಆಟ ನಿಮಗೆ ತಿಳಿದಿಲ್ಲ, ತಿಳಿದ್ರು ಒಬ್ರಿಗೊಬ್ರು ಹೇಳಲ್ಲ.
ಹಲೋ ಹಲೋ ಏ ಮಾರ, ಇವ ಊರ್ಗಿಂತ ಉದ್ದು ಇಲ್ಲ, ಊರಾಗ ಗಿಟ್ಟು ಇಲ್ಲ, ಎಷ್ಟು ಕೆಸದ್ ಕೆಸದ್ ಮಾತಾಡ್ತಾನಪ್ಪ ನಮ್ಮ ಗೌಡ. ಯಪ್ಪ ಯವ್ವ, ನಮ್ಮ ಮಾಲಕರು ಏ ನಂದು ಚಾಲ ಮಾಡು ನಿಂದ ಚಾಲ, ಏನ್ ಎರಡು ಕಡೆ ನಿಂತು ಹೊಯ್ಕೋಲಿ ಏನ? ಗೌಡ್ರ ಗೌಡ್ರ,
ಬಾ ಮೈಲಾರಿ, ಏನಾಯ್ತು? ದನ ತಿಂದಂಗ ತಿಂದ ಕಿಸಿನ್ ದನಕ್ಕಿಂತ ದಮ್ಮ ಆಗ್ಯಲ್ಲೇ ಹೇಳ ಬಂದದ.
ಯಪ್ಪ, ಅಲ್ಲಿ ನಿನ್ನ ಮನಿ ಮುಂದೆ ಒಬ್ಬ ಯಾವ ಬಂದು ನಿಂತಾನೋ ಯಪ್ಪ, ನಿನ್ನ ಮನಿ ಬಾಗಿಲಿಗೆ ನಿಂತಾನ.
ಏ ಅದೇನ ಒಂದು ಬಿಡಿಸಿ ಹೇಳಲಿ, ಹಿಂಗ ಇಲ್ಲ ಲಪೋಟ ಅಡಿಸಿಗಣ ಏನ್ ಕೆನಾರ ಮಾತಾಡಿದ್ರೆ ಏನಾತು?
ಗೌಡ್ರ, ನಿಜವಾಗಿ ಹೇಳ್ತೀನಿ, ಪಕ್ಕಾ ಕೇಳ್ರಿ. ಅದು ನಮ್ಮ ಊರಿಗೆ ಅದೇನೋ ಅನ್ನದ ಭಾಗ್ಯ ಬಂದೈತಲ್ರಿ. ನಮ್ಮ ರಬಕವಿ ಆಸ್ತಿನ ತಗೊಳಕ್ ಬಂದಾನ್ರಿ ಅವ 300 ಎಕರೆ.
ಏನು PID ಕಂಪನಿಯವರು ನಮ್ಮೂರಿಗೆ ಬಂದಿದ್ದಾರಾ? ಅವ್ರನ್ನ ಕರ್ಕೊಂಡು ಬರಬೇಕಾಗಿತ್ತಲ್ಲ ನೀನು.
ಏ ಮಾರ, ನೀ ಹಿಂಗ ನನಗೆ ಗೊತ್ತಿತ್ತಲ್ಲ, ಅದಕ್ಕ ಅವ್ರನ್ನ ಬೆನ್ನತ್ತೆ ಕರ್ಕೊಂಡ್ ಬಂದನಪ್ಪ. ಇಷ್ಟೊತ್ತಿಗೆ ನೀ ಈ ಪಡ್ಜಂತಿ ತಿಳಿಯಂಗಿಲ್ಲ ನೀ ತಿಳ್ಕೊಂಡಿದ್ದಿ, ಅವ್ರನ್ನ ಕರ್ಕೊಂಡ ಬಂದನ. ಕರಿತೀನಿ, ಒಂದ್ ಸ್ವಲ್ಪ ತಡ್ಕೊರ್ಲ. ಸಾಹೇಬ್ರ, ಓ ಸಾಹೇಬ್ರ,
ನಮಸ್ಕಾರ MLA ಸಾಹೇಬರಿಗೆ.
ನಮಸ್ಕಾರ, ಬನ್ನಿ. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಅಂತ. ನಾನು PRD ಕಂಪನಿಯಿಂದ ಬಂದಿದ್ದೇನೆ. ನಿನ್ನೆ ನಿಮ್ಮ ಊರಿನಲ್ಲಿ ನೀಲನಕ್ಷೆ ತೆಗೆದು ನೋಡಿದಾಗ ನಮ್ಮ ಕಂಪನಿಗೆ ನಿಮ್ಮ ಊರಿನಲ್ಲಿರುವ ಜಮೀನುಗಳು ಸರಿಯಾದ ಜಾಗ ಇದೆ. ಆದರೆ
ಆದರೆ ಮತ್ತೇಕೆ ಏನಾಯ್ತು?
ನಿನ್ನೆ ನಿಮ್ಮ ಊರಿನಲ್ಲಿ ಒಬ್ಬ ರೈತ ನಮಗೆ ಜಮೀನು ಕೊಡುವುದಿಲ್ಲ ಎಂದು ಹೇಳಿದ. ಅದಕ್ಕೆ ನಿಮ್ಮ ಬಳಿ ಬಂದಿರುವೆ.
ಪಡಜಂತೆ ಅವನ್ಯಾವನಲೇ ಇವರಿಗೆ ಎದುರಾಗಿ ನಿಂತವನು? ಒತ್ತು ಎಳೆದುಕೊಂಡು ಬರಬೇಕಾಗಿತ್ತು ಅವ್ರನ್ನ.
ಕರ್ಕೊಂಡು ಬಂದೇನ್ರಿ, ತಡ್ಕೋರಿ ಒಂದೀಟ.
ಬಾವಾ, ಈ ಊರಲ್ಲಿ ಮತ್ತು ಆ ರಾಜು ಅಪ್ಪನ ತಮ್ಮ ಮೈಲಾರಿ.
ಏನು ಆ ರಾಜೀವಪ್ಪನ ತಮ್ಮ ಮೈಲಾರಿಯ? ಏ ಬಡಬಿಕಾರಿ ನನ್ನ ಮಗನೇ, ಅವನಿಗೆ ಇಷ್ಟು ಸೊಕ್ಕು ಬಂತ? ಏ ಅವನನ್ನು ಹೇಗೆ ಬಗ್ಗಿಸಬೇಕೆಂಬುದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಕಾಳಿಂಗ, ಕಾಳಿಂಗ,
ಕಾಳಿಂಗ ಹೆಸರಿನ ತಕ್ಕ ಹಾಗೆ ಹೆಡೆ ತುಂಬಾ ಬರೇ ವಿಸಾನೆ ತುಂಬಿಕೊಂಡಿದ್ದಾನೆ ಈ ಕಾಳಿಂಗ. ಗೌಡ್ರೆ, ಅದೇನಂತ ಹೇಳ್ರಿ, ಕ್ಷಣ ಮಾತ್ರದಲ್ಲಿ ಮಾಡಿ ಮುಗಿಸುತ್ತಾನೆ ನಿಮ್ಮ ಬಲಗೈ ಬಂತ ಕಾಳಿಂಗ.
ಆ ರಾಜೀವಪ್ಪನ ಮನೆಗೆ ಹೋಗಿ ಅವರ ತಮ್ಮ ಮೈಲಾರಿಯನ್ನು ಕರೆದುಕೊಂಡು ಬಾ.
ಏ ತಮ್ಮ, ಹಂಗ ತರ್ಬೇಡಿ ಅಪ್ಪ, ಅವನ ವಾದ್ಯ ಎಳ್ಕೊಂಬ ಸುಳು ಮಗನ.
ಮೊದಲು ಹೋಗಿ ಕರೆಯುತ್ತೇನೆ. ಗೌಡರ ಮಾತಿಗೆ ಬೆಲೆ ಕೊಟ್ಟು ಬಂದರೆ ಸರಿ, ಇರದಿದ್ದರೆ ಈ ಕಾಳಿಂಗನ ಕೊಡಲಿಗೆ ಅವನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡರ ಪಾದದಲ್ಲಿ ಹಾಕದಿದ್ದರೆ ನನ್ನ ಹೆಸರು ಕಾಳಿಂಗಡೆ ಅಲ್ಲ. ಬರ್ತೇನ್ರಿ ಅಪ್ಪ ಗೌಡ.
ಹಾ ನೋಡಿ ಮಿಸ್ಟರ್,
ನನ್ನ ಹೆಸರು ಹೇಮಂತ್ ಅಂತ.
ಹಾ ನೋಡಿ ಮಿಸ್ಟರ್ ಹೇಮಂತ್, ನಾವು ಆ 300 ಎಕರೆ ಜಮೀನನ್ನು ನಿಮಗೆ ಬರೆಕೊಡುತ್ತೇವೆ. ಇದರಿಂದ ನಮಗೆ ಏನಾದರೂ ಲಾಭ ಇರ್ತದಾ?
ಆ 300 ಎಕರೆ ನಮಗೆ ಭೂ ಸ್ವಾಧೀನ ಮಾಡಿಕೊಟ್ಟರೆ ನಿಮಗೆ ಕೋಟಿ ಕೋಟಿ ಹಣ ನಾವು ಲಾಭ ಕೊಡುತ್ತೇವೆ. ಆದರೆ ಪ್ರತಿ ಜಮೀನಿಗೆ ತಲಾ 1 ಎಕರೆಗೆ 10 ಲಕ್ಷದಂತೆ ನಮಗೆ ಖರೀದಿ ಮಾಡಿಕೊಟ್ಟರೆ ನಿಮಗೆ ಕೋಟಿ ಕೋಟಿ ಹಣ ಸಿಗುತ್ತೆ.
ನೋಡ್ರಿ ಸಾಹೇಬ್ರ, ಇದಕ್ಕೆ ನೀವು ಏನೂ ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ. ನಮ್ಮ ಗೌಡ್ರ ಅದಾರ, ಗೌಡ್ರ ಅದಾರ ಏನು ನೀವು ಹ್ಞೂ ಅಂದ್ರ ನಾಳೆಗೆ ಇವತ್ತೊಂದು ರಾಂಡಿ ಮುಂಡ್ರಿ, ನಾಳೆಗೆ ಒಂದು ರಾಂಡಿ ಮುಂಡ್ರಿ. ಮಾನ್ಯ ನೋಡ್ರಿ, ಮತ್ತೊಬ್ಬ ಹೆಣ್ಮಗಳ ರಾಂಡಿ ಮುಂಡಿನ ಹೋಗಿ ಬಸರು ಮಾಡ್ಯಾರ.
ಏನ್ ಮಾತಾಡ್ತಲೇ ಪರಿಚಂತೆ?
ಬಾವಾ, ಹೇಗಾದರೂ ಮಾಡಿ ಈ ಕಾರ್ಯವನ್ನು ನೆರವೇರಿಸಲೇಬೇಕು. ಅಕಸ್ಮಾತ್ ಇದರಲ್ಲಿ ಯಾರು ಅಡ್ಡ ಬಂದದೆ ಆದರೆ ಭೂ ಸ್ವಾಧೀನ ಮಾಡುವ ಬದಲು ಅವರ ಸಮಾಧಿಯನ್ನೇ ಕಟ್ಟಿಬಿಡುತ್ತೇನೆ.
ಗೌಡ್ರೆ, ನೀವು ಹೇಳಿದ ಹಾಗೆ ಆ ಬಲರಾಮನನ್ನು ಕರೆದುಕೊಂಡು ಬಂದಿದ್ದೇನೆ. ಹಾ, ಮೈಲಾರಿಯನ್ನು ಕರೆದುಕೊಂಡು ಬಂದಿದ್ದೇನೆ. ಅದಂತ ವಿಚಾರ ಮಾಡ್ರಿ.
ನಮಸ್ಕಾರ ಮಾಡುತ್ತೇನೆ ಶಾಸಕರಿಗೆ.
ಬಾ ಮೈಲಾರಿ ಬಾ, ಇಷ್ಟೊತ್ತಕ ನಿನ್ನ ಸಮಯನೇ ಕಾಯ್ತಾ ಇದ್ದೀನಿ.
ಹೇಳಿ ಗೌಡ್ರಿ, ನನ್ನ ಕರೆಸಿದ ಕಾರಣ?
ನೋಡು ಮೈಲಾರಿ, ನನಗೆ ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸವಿಲ್ಲ. ಈಗಾಗಲೇ ನಿನಗೆ ಈ ವಿಷಯ ಗೊತ್ತಿದೆ. ನೇರವಾಗಿ ವಿಷಯಕ್ಕೆ ಬರುತ್ತೇನೆ.
ಅದೇನೆಂತು ಹೇಳಿ ಗೌಡ್ರಿ.
ನೋಡು ಮೈಲಾರಿ, ನಿಮ್ಮದಂತ ಇರುವುದು ನಾಲ್ಕೇ ನಾಲ್ಕು ಎಕರೆ ಜಮೀನು. ಅದರಲ್ಲಿ ನೀವು ಇಷ್ಟು ವರ್ಷ ಕಷ್ಟಪಟ್ಟು ದುಡಿದರೂ ಏನು ಸಾಧಿಸಲು ಆಗಿಲ್ಲ. ಇದೇ ರೀತಿ ನೀವು ಎಷ್ಟು ವರ್ಷ ಅಂತ ಕಷ್ಟಪಡ್ತೀರಾ ನೋಡು. ಅದಕ್ಕೆ ನಿಮ್ಮ ಜಮೀನನ್ನು PID ಕಂಪನಿಯವರಿಗೆ ಕಾರ್ಖಾನೆ ಕಟ್ಟಲು ಕೊಟ್ಟರೆ ನಿಮಗೆ ಅದೇ ಕಂಪನಿಯಲ್ಲಿ ನೌಕರಿ ಕೊಡುತ್ತಾರೆ. 1 ಎಕರೆಗೆ 10 ಲಕ್ಷ ಕೊಡುತ್ತಾರೆ. ನೀವು ಜೀವನ ಪೂರ್ತಿ ಸಂತೋಷವಾಗಿರಬಹುದು. ಅದಕ್ಕೆ ನಾನು ಜವಾಬ್ದಾರಿ. ಏನಂತೀಯ?
ನೋಡಿ ಗೌಡ್ರಿ, ನಾವಂತೂ ಬಡವರು ನಿಜ. ಈ ಬಡವರ ಮೇಲೆ ಕರುಣೆ ತೋರಿಸಿ ದೊಡ್ಡ ಮನಸ್ಸು ಮಾಡಿದ್ದೀರೆಂದರೆ ಅದು ನಿಮಗೆ ದೊಡ್ಡತನ.
ನೋಡಪ್ಪ ತಮ್ಮ, ನಮ್ಮ ಗೌಡ್ರಂದ್ರೆ ಏನಂತ ತಿಳಿದಿ ನೀನು? ಹಾಲು ಹಾಲಾಗ, ನೀರು ನೀರಾಗ, ಹಾಲಾಗ ರಾಕು ಎದುರಾಗ ರಾಕ. ಸುಮ್ಮ ನಮ್ಮ ಗೌಡ್ರು ಹೇಳಿದಂಗೆ ಕೇಳಲಿ.
ಗೌಡ್ರಿ, ನಾನು ಕಷ್ಟದಲ್ಲಿ ಶಾಲೆ ಕಲಿತರೂ ನನಗೊಂದು ಕೆಲಸನೂ ಸಿಗಲಿಲ್ಲ. ಇತ್ತ ಹೊಲದ ಕೆಲಸ ಮಾಡಬೇಕೆಂದರೆ ಅದು ಆಗುತ್ತಿಲ್ಲ. ಅದಕ್ಕೆ ನೀವು ಹೇಳಿದ ಹಾಗೆ ನನ್ನ 4 ಎಕರೆ ಜಮೀನನ್ನು 10 ಲಕ್ಷದಂತೆ ಹೊಲವನ್ನು ಮಾರುತ್ತೇನೆ. ಆದರೆ
ಏ ತಮ್ಮ, ಸುಮ್ಮ ನಮ್ಮ ಗೌಡ್ರ ಹೆಂಗ ಹೇಳ್ತಾರೋ ಹಂಗ ಕೇಳ. ನಿನಗೆ ಏನು ಬೇಕು ನಮ್ಮ ಗೌಡ್ರ ಹತ್ರ ಕೇಳಲಿ ಅಪ್ಪ.
ನೋಡಿ ಗೌಡ್ರಿ, ನೀವು ಹೇಳಿದ ಪ್ರಕಾರ ನನ್ನ 4 ಎಕರೆ ಜಮೀನನ್ನು ಮಾರಾಟ ಮಾಡುತ್ತೇನೆ. ಆದರೆ ಇದಕ್ಕೆ ನಾನು 10 ಲಕ್ಷ ಸೇರಿಸಿ ಒಟ್ಟು 50 ಲಕ್ಷ ರೂಪಾಯಿ ಕೊಡುತ್ತೇನೆ. ನಿಮ್ಮ 4 ಎಕರೆ ಜಮೀನನ್ನು ನನಗೆ ಮಾರಾಟ ಮಾಡಿಬಿಡಿ.
ಏ ನನ್ನ ಮಗನೇ.